ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. Smitha's Magic Hands ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ನಾವು ಈಗಾಗಲೇ ಗಣಪತಿ ಹಬ್ಬವನ್ನು ತುಂಬ ಚೆನ್ನಾಗಿ ಆಚರಣೆ ಮಾಡಿದ್ದೇವೆ. ನಂತರದಲ್ಲಿ ಬರುವಂಥದ್ದು ಹುಣ್ಣಿಮೆ ಮತ್ತು ಅಮಾವಾಸ್ಯೆ. ಯಾಕೆ ಇದನ್ನು ನಾನು ಹೇಳ್ತಾ ಇದ್ದೇನೆ ಅಂತಂದರೆ, ಸರ್ವರು ಕೂಡ ಒಂದು ತಮ್ಮ ಒಂದು ದೋಷ ಪರಿಹಾರ ಮಾಡಿಕೊಳ್ಳಲು, ಸುಖದ ಜೀವನದಲ್ಲಿ ಒಂದು ಸುಖ ಸಮೃದ್ಧಿ ಹೆಚ್ಚು ಮಾಡ್ಕೋಬೇಕು ಅಂತಂದರೆ ಈ ಒಂದು ಮಹಾಲಯ ಅಮಾವಾಸ್ಯೆಯನ್ನು ಆಚರಣೆ ಮಾಡಲೇಬೇಕಾಗುತ್ತದೆ. ಇದಕ್ಕೆ ಸರ್ವಪಿತೃ ಅಮಾವಾಸ್ಯೆ ಅಂತಲೂ ಕೂಡ ಕರೀತಾರೆ. ಇಂದು ನಾನು ಆ ಒಂದು ಅಮಾವಾಸ್ಯೆ ನಮಗೆ ಎಂದು ಪ್ರಾರಂಭ, ಹಾಗೆ ಪಿತೃಪಕ್ಷವನ್ನು ನಾವು ಎಂದಿನಿಂದ ಆಚರಣೆ ಮಾಡ್ಬೋದು ಅಂತೇಳಿ ಇವತ್ತು ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೇನೆ. ನೋಡಿ, ನಮಗೆ ಈ ಮಹಾಲಯ ಅಮಾವಾಸ್ಯೆಯು ಪ್ರಾರಂಭವಾಗುವಂಥದ್ದು ಇಪ್ಪತ್ತೊಂದನೆಯ ತಾರೀಕು ಭಾನುವಾರ ಬೆಳಗಿನ ಜಾವ ಹನ್ನೆರಡು ಗಂಟೆ ಹದಿನೇಳು ನಿಮಿಷಕ್ಕೆ. ಅಂದರೆ ನಾವು ಅದನ್ನು ಶನಿವಾರ ಮಧ್ಯರಾತ್ರಿ ಅಂತ ಅಂದ್ಕೊಳ್ತೇವೆ. ಹಾಗಾಗಿ ಹನ್ನೆರಡು ಗಂಟೆ ನಂತರದ ಸಮಯ ಆಗಿರೋದ್ರಿಂದ ಅದು ಹಾಗಾಗಿ ಅದು ಭಾನುವಾರವೇ ಆಗಿರುತ್ತದೆ. ನಂತರ ನಮಗೆ ಅದು ಮುಕ್ತಾಯವಾಗುವಂಥದ್ದು ಇಪ್ಪತ್ತೆರಡನೆಯ ತಾರೀಕು ಸೋಮವಾರ ಬೆಳಗಿನ ಜಾವ ಒಂದು ಗಂಟೆ ಇಪ್ಪತ್ನಾಲ್ಕು ನಿಮಿಷ, ಅಂದರೆ ಭಾನುವಾರ ಮಧ್ಯರಾತ್ರಿ ಆಗಿರ್ತದೆ. ಸೋಮವಾರ ನಮಗೆ ಬೆಳಗಿನ ಜಾವ ಒಂದು ಗಂಟೆ ಇಪ್ಪತ್ನಾಲ್ಕು ನಿಮಿಷಕ್ಕೆ ಮು ಒಂದು ಅದು ಮುಕ್ತಾಯ ಆಗೋದ್ರಿಂದ ನಾವು ಮಹಾಲಯ ಅಮಾವಾಸ್ಯೆನ ಆಚರಣೆ ಮಾಡಬೇಕಾಗಿರುವಂಥದ್ದು ಭಾನುವಾರ ಆಗಿರ್ತದೆ. ಅಂದರೆ ಇಪ್ಪತ್ತೊಂದನೇ ತಾರೀಕು ಭಾನುವಾರ ನಾವು ಆಚರಣೆ ಮಾಡಬೇಕು. ನಾವು ಎಲ್ಲಿಂದ ಪ್ರಾರಂಭ ಮಾಡ್ಬೋದು ಅಂತಂದರೆ, ಈಗ ನಂತರದಲ್ಲಿ ಬರುವಂಥ ಏಳನೆಯ ತಾರೀಕು ಹುಣ್ಣಿಮೆಯಿಂದ ನಾವು ಪ್ರಾರಂಭ ಮಾಡ್ತೇವೆ. ಕೆಲವೊಬ್ಬರು ಅವರವರ ಮನೆ ಪದ್ಧತಿ ಅಂತ ಆಚರಣೆ ಮಾಡ್ತಾರೆ. ಅಂತಂದರೆ ಈಗ ಮುತ್ತೈದೆಯರಾಗಿ ತೀರಿ ಹೋದರೆ ಅವರಿಗೆ ಒಂದು ಮಂಗಳವಾರ ಅಥವಾ ಶುಕ್ರವಾರದ ದಿವಸ ಆಚರಣೆ ಮಾಡ್ತಾರೆ. ಕೆಲವೊಬ್ಬರು ಭಾನುವಾರ ಮಾಡ್ತಾರೆ. ಅವರವರ ಅನುಕೂಲಕ್ಕೆ ತಕ್ಕಂತೆ ಎಲ್ಲ ಸಂಬಂಧಿಕರು ಸೇರಿಕೊಂಡು ಈ ಒಂದು ಪಿತೃಪಕ್ಷವನ್ನು ಆಚರಣೆ ಮಾಡುವಂಥದ್ದು. ಹಾಗಾಗಿ ಆ ಒಂದು ದಿವಸಗಳಲ್ಲಿ ಮಾಡ್ತಾರೆ. ಆದರೆ ತುಂಬ ಬಹುಮುಖ್ಯವಾಗಿ ಮಾಡುವಂಥದ್ದು ಈ ಮಹಾಲಯ ಅಮಾವಾಸ್ಯೆ ದಿವಸವೇ ತುಂಬ ಜನ ಮಾಡುವಂಥದ್ದು. ಹಾಗಾಗಿ ನಾನು ಇನ್ನೊಂದು ಏನು ಹೇಳೋದಕ್ಕೆ ಇಷ್ಟಪಡ್ತೇನೆ ಅಂತಂದರೆ, ಯಾರು ಕೂಡ ಈ ಒಂದು ಪಿತೃಪಕ್ಷವನ್ನು ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಯಾಕಂದರೆ ನಮಗಿದು ವರ್ಷಕ್ಕೊಮ್ಮೆ ಬರುವಂಥದ್ದು. ನಾವು ಪ್ರತಿ ಅಮಾವಾಸ್ಯೆಯಲ್ಲೂ ಕೂಡ ನಾವು ಕಾಗೆಗಳಿಗೆ ಮೊಸರನ್ನವನ್ನು ಇಡ್ತೇವೆ, ಪರಿಹಾರ ಮಾಡ್ಕೊಳ್ತಾ ಇರ್ತೇವೆ. ಆದರೆ ನಿಮಗೆ ಸಂಪೂರ್ಣ ನಿಮಗೆ ದೋಷ ಪರಿಹಾರ ಆಗಬೇಕು, ನಿಮಗೆ ಪಿತೃಗಳು ಸಂತೃಪ್ತಿಯಿಂದ ಇರಬೇಕು, ಅವರ ಆಶೀರ್ವಾದ ನಿಮಗೆ ಸಿಗಬೇಕು ಅಂತಂದರೆ ಈ ಒಂದು ಪಿತೃಪಕ್ಷವನ್ನು ನೀವು ಆಚರಣೆ ಮಾಡಲೇಬೇಕಾಗುತ್ತದೆ. ಹಾಗಾಗಿ ಎಲ್ಲರೂ ಕೂಡ ಆಚರಣೆ ಮಾಡಿ ಅಂತಲೇ ಹೇಳೋದಕ್ಕೆ ಇಷ್ಟಪಡ್ತೇನೆ. ನಿಮ್ಮ ಮನೆ ಪದ್ಧತಿಯಂತೆ ಹುಣ್ಣಿಮೆಯಿಂದ ಪ್ರಾರಂಭವಾಗಿ ಈ ಅಮಾವಾಸ್ಯೆವರೆಗೂ ಇರ್ತದೆ, ಮಹಾಲಯ ಅಮಾವಾಸ್ಯೆವರೆಗೂ ಇರ್ತದೆ. ಆ ಒಂದು ಅಷ್ಟು ದಿನ ಹದಿನೈದು ದಿವಸದ ಒಳಗೆ ನೀವು ಯಾರ ಯಾವ ಒಂದು ದಿನವನ್ನು ನೋಡಿಕೊಂಡು ನೀವು ಒಂದು ಈ ಪಿತೃಪಕ್ಷವನ್ನು ಆಚರಣೆ ಮಾಡ್ಬೋದು. ಇದರಲ್ಲಿ ಬಹುಮುಖ್ಯವಾಗಿ ಶ್ರಾದ್ದ ಮಾಡುವಂಥದ್ದು ತುಂಬ ಜನ ಮನೆಯಲ್ಲೇ ಮಾಡುವಂಥದ್ದು. ಕೆಲವೊಬ್ಬರು ಮನೆಯಲ್ಲೇ ಮಾಡೋದಕ್ಕೆ ಅವಕಾಶ ಇಲ್ಲದಿರುವಂಥ ಸಂದರ್ಭದಲ್ಲಿ ದೇವಸ್ಥಾನಗಳಲ್ಲಿ, ನದಿ ತೀರದಲ್ಲಿ, ತೀರ್ಥಕ್ಷೇತ್ರಗಳಲ್ಲಿ ಹೋಗಿ ಅಲ್ಲಿ ಕೆಲವೊಬ್ಬರು ಶ್ರಾದ್ದವನ್ನು ಮಾಡಿಕೊಂಡು ಬರ್ತಾರೆ. ಆದರೆ ಎಲ್ಲ ಈ ಒಂದು ಪಿತೃಪಕ್ಷ ಏನಪ್ಪ ಅಂತಂದರೆ, ಸಾಮಾನ್ಯವಾಗಿ ಎಷ್ಟು ಜನ ಮನೇಲಿ ಇರ್ತಾರೋ ಎಲ್ಲ ಒಂದು ಸಂಬಂಧಿಕರು ಸೇರಿ ಆಚರಣೆ ಮಾಡುವಂಥದ್ದು. ಯಾಕಂದರೆ ಪಿತೃಗಳಿಗೆ ಸಂಬಂಧಿಕರು ಎಲ್ಲರೂ ಬಂದು ಸೇರಬೇಕು, ಎಲ್ಲರೂ ಬಂದು ಚೆನ್ನಾಗಿರಬೇಕು, ಕೂಡ್ಕೊಂಡಿರಬೇಕು ಅನ್ನೋ ಒಂದು ಬಹಳ ಸಂತೋಷವಿರುತ್ತದೆ ಅವರಿಗೆ. ಹಾಗಾಗಿ ಅವರ ಒಂದು ಇಚ್ಛೆಯಂತೆ ಎಲ್ಲರೂ ಸೇರಿ ಈ ಒಂದು ಪಿತೃಪಕ್ಷವನ್ನು ಆಚರಣೆ ಮಾಡೋದ್ರಿಂದ ಖಂಡಿತವಾಗ್ಲೂ ನಿಮ್ಮ ಜೀವನದಲ್ಲಿ ನೀವು ಒಂದು ಒಳ್ಳೆಯ ದಾರಿಯಲ್ಲಿ ಹೋಗ್ತೀರಾ, ನಿಮ್ಮ ಜೀವನದಲ್ಲಿ ಒಂದು ಖುಷಿ ಹೆಚ್ಚಾಗಿ ಹೆಚ್ಚಾಗಿ ಸಿಗ್ತಾ ಹೋಗುತ್ತದೆ. ಸೊ ಫ್ರೆಂಡ್ಸ್, ಇನ್ನು ಇನ್ನು ಇನ್ನೂ ಪಿತೃಪಕ್ಷದ ಬಗ್ಗೆ ಆಚರಣೆ ಹೇಗಿರಬೇಕು, ಹಾಗೆ ಆಚರಣೆ ಸಮಯದಲ್ಲಿ ನಾವು ಯಾವ ರೀತಿ ನಡ್ಕೋಬೇಕು ಹಾಗೆಯೇ ಇನ್ನೂ ಕೆಲ್ ಭಾಳ ಒಂದು ಕೆಲವು ಕೆಲವೊಂದು ವಿಚಾರಗಳನ್ನು ನಾನು ನಿಮಗೆ ನಂತರದ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೇನೆ. ಸೊ ಇವತ್ತು ನಾನು ನಿಮಗೆ ಪಿತೃಪಕ್ಷ ಆಚರಣೆ ಎಂದು ಅಂತೇಳಿ ಮಾತ್ರ ತಿಳಿಸ್ಕೊಟ್ಟಿದ್ದೇನೆ. ಇವತ್ತಿನ ಒಂದು ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.